ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಉದುರು ಉದುರಾಗಿರುವಂತಹ ಅಲಸಂದಿ ಕಾಳು ಪಲ್ಯ ನೋಡ್ರಿ. ಹಾಗಾದ್ರೆ ಇದನ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೀವು ನೋಡತ್ತಿರಲ್ರಿ, 1 ಕಪ್ನಷ್ಟು ಅಲಸಂದಿ ಕಾಳು ತೊಗೊಂಡೀವ್ರಿ ಇಲ್ಲಿ. ಇದನ್ನು ಇಡೀ ರಾತ್ರಿ ನಾವು ನೆನೆಸ್ಕೊಂಡೀವಿ ನೋಡ್ರಿ. ಹಿಂಗೆ ಈ ಕಾಳನ್ನ ಸ್ವಲ್ಪ ಚಲೋತ್ನಾಗೆ ನೆನೆಸ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ನೆನೆಸಿ ಇಟ್ಕೊಂಡಂಥ ಈ ಕಾಳನ್ನ ಈಗ ಬೇಯಿಸ್ಕೊಳತ್ತೀವಿ ನೋಡ್ರಿ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಈ ಕಾಳು ಹಾಕ್ಕೊಂಡಿವ್ರಿ. ಈಗ ಈ ಕಾಳು ಮುಳುಗೋಷ್ಟು ನೀರು ಹಾಕೋಬೇಕ್ರಿ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಷಲ್ನ ಹಾಕ್ಸ್ಕೋಬೇಕಾಗತ್ತೆ ನೋಡ್ರಿ. ಕುಕ್ಕರ್ ತಣ್ಣಗಾಗುವವರೆಗೂ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಒಗ್ಗರಣೆಗೆ ಒಂದು ಕಡಾಯಿ ಇಟ್ಕೊಂಡಿವ್ರಿ ನಾವಿಲ್ಲಿ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡಿವ್ರಿ. ಈ ಜೀರಿಗೆ ಸಾಸಿವೆ ಸ್ವಲ್ಪ ಚಟಪಟ ಅಂದ ತಕ್ಷಣ ಇಲ್ಲಿ ಕಟ್ ಮಾಡ್ಕೊಂಡಂಥ ಉಳ್ಳಾಗಡ್ಡಿ ಹಾಕ್ಕೊಂಡಿವಿ ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಒಂದು 2 ನಿಮಿಷ ಫ್ರೈ ಆದ್ರೆ ಸಾಕ್ರಿ. ಈಗ ನೋಡ್ರಿ, ನಾವು ಒಂದು ಕಡೆಯಷ್ಟು ಕರಿಬೇವು ಮತ್ತು ಸ್ವಲ್ಪ ಒಂದು ಅರ್ಧ ಟೊಮ್ಯಾಟೊನ ಹಾಕ್ಕೊಂಡಿವ್ರಿ. ಈಗ ಈ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ. ಒಂದು 2 ನಿಮಿಷ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಒಗ್ಗರಣೆ ಒಳಗೆ ಯಾವಾಗಲೂ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗಿರ್ಬೇಕು ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಒಂದು 2 ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿವ್ರಿ. ಈಗ ನಾವಿಲ್ಲಿ ಹಾಕ್ಕೊಂಡಿರುವಂತಹ ಉಪ್ಪು, ಖಾರ, ಅರಿಶಿನ ಪುಡಿ, ಮಸಾಲೆ ಎಲ್ಲನೂ ಚಲೋ ತಂಗಿ ಮಿಕ್ಸ್ ಆಗ್ಬೇಕು ನೋಡ್ರಿ. ಒಂದು ಸಲ ಇದನ್ನು ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋರಿ. ಒಂದು 2 ನಿಮಿಷ ಆದರೂ ಇದನ್ನು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಈಗ ನಾವಿಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಸೇರಿಸಿವಿ ನೋಡ್ರಿ. ಹಿಂಗೆ ನೀರು ಸೇರಿಸಿ ಈ ಒಂದು ಒಗ್ಗರಣೆನ ಸ್ವಲ್ಪ ಕುದಿಸ್ಕೊಳ್ಳೋದ್ರಿಂದ ನಾವು ಮಾಡುವಂತಹ ಕಾಳು ಪಲ್ಯ ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ ನೋಡ್ರಿ. ಈ ಒಗ್ಗರಣೆನ ನಾವು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕಾಗತ್ತೆ ರೀ. ಈಗ ನೀವೇ ಇಲ್ಲಿ ನೋಡ್ಬೋದ್ರಿ, ಈ ಒಂದು ಒಗ್ಗರಣೆ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ. ಈ ಒಂದು ಒಗ್ಗರಣೆಗೆ ನಾವು ಆಗಲೇ ಬೇಯಿಸಿಟ್ಕೊಂಡಿದ್ವಲ್ರಿ ಅಲಸಂದಿ ಕಾಳು, ಅದನ್ನೆಲ್ಲ ಹಾಕ್ಕೊಂಡಿವ್ರಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಹಿಂಗೆ ಕೈ ಆಡಿಸ್ಬೇಕು ನೋಡ್ರಿ. ಈಗ ನಾವು ಆಲ್ರೆಡಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀವಿ ರೀ. ಈ ಒಗ್ಗರಣೆ ಒಳಗೆ ಆಲ್ರೆಡಿ ನೀರು ಇರೋದ್ರಿಂದ ಇಷ್ಟ ನೀರಿನ ಮೇಲೂ ಬೇಯಿಸ್ಕೋಬಹುದ್ರಿ. ಇಲ್ಲ ನಿಮ್ಗೆ ಅವಶ್ಯಕತೆ ಅನಿಸಿದ್ರೆ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ರಿ. ಈಗ ಈ ಲಿಡ್ ಕ್ಲೋಸ್ ಮಾಡಿ ಇನ್ನು ಒಂದು 2 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕ್ರಿ, ಪರ್ಫೆಕ್ಟಾಗಿ ರೆಡಿ ಆಗತ್ತೆ ರೀ ಒಂದು ಅಲಸಂದಿ ಕಾಳು ಪಲ್ಯ. ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಮಾಡುವಂತಹ ಕಾಳು ಪಲ್ಯಗಳು ಯಾಕಷ್ಟು ಚಲೋ ಆಗ್ತಾವಂದ್ರೆ ಇದೇ ಒಂದು ಕಾರಣಕ್ಕೆ ನೋಡ್ರಿ. ಈ ಒಂದು ಕಾಳು ಪಲ್ಯಗಳನ್ನು ಮಾಡುವಂತಹ ವಿಧಾನ ಹಿಂಗಿದ್ರೆ ಮಾಡುವಂತಹ ಕಾಳು ಪಲ್ಯಗಳು ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ ನೋಡ್ರಿ. ಈಗ ನಾವು ಒಂದು 2ರಿಂದ 3 ನಿಮಿಷ ಇದನ್ನು ಬೇಯಿಸ್ಕೊಂಡಿವ್ರಿ ಲೋ ಫ್ಲೇಮ್ ಒಳಗೆ. ನೀವು ಇಲ್ಲಿ ನೋಡ್ಬೋದು ರೀ, ಈಗ ಎಷ್ಟು ಚಲೋ ತಂಗಿ ಈ ಒಂದು ಕಾಳು ಪಲ್ಯ ರೆಡಿ ಆಗೈತಿ ಅಂತ. ಈಗ ನಾವಿಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕ್ಕೊಂಡೇವಿ ನೋಡ್ರಿ ಮ್ಯಾಲೆ. ಈ ಒಂದು ಕಾಳು ಪಲ್ಯನ ನೀವು ಬಿಸಿ ಬಿಸಿಯಾಗಿ ಜೋಳದ ರೊಟ್ಟಿ ಅಥವಾ ಖಡಕ್ ರೊಟ್ಟಿ ಅಥವಾ ಚಪಾತಿ ಜೊತೆಗಾದರೂ ತಿನ್ಬಹುದ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳ್ರಿ.